ಕೊಟ್ಟು ಬಂದೆ ದುಡ್ಡು? ಕೊಟ್ಟು ಬಂದೆವ. ಮತ್ತೆ ಕೊಡಾದ್ಮೇಲೆ ಬಿಡ್ತೇನೆ ನಾನು. ಬ್ಯಾಂಕ್ನಾಗ ಇಟ್ಕೊಳ್ಳೋದು, ಅದ್ರದಷ್ಟೇ ಬಂಗಾರ ಮಾಡಿಸ್ಕೊಳ್ಳೋದು ಅವಶ್ಯಕತೆ ಏನಿಲ್ಲ. ಕೊಟ್ಟು ಬಂದಿದ್ದೆ ಒಳ್ಳೇದಾಯ್ತು. ಫ್ರೆಂಡ್ಶಿಪ್ನಾಗ ಯವ್ವ ಈ ರೊಕ್ಕದ ವ್ಯವಹಾರ ಅಂತೀಯಲ್ಲ, ಇದು ಚಲೋನೂ ಅಲ್ಲ. ಏನ ಆತು ಈಗ ಅನಿವಾರ್ಯ ಇಸ್ಕೊಂಡಿದ್ರೆ ಈಗ ಕೊಟ್ಟೆ ಮುಗಿದೋತು. ಎದಕ್ಕೆ ಸ್ನೇಹ ಪ್ರೀತಿ ಹಂಗೆ ಉಳ್ಕೊಂತೈತೆ. ಇನ್ನೊಮ್ಮೆ ಈಗ ಆತೀಗ ಏನು ಮತ್ತೀಗ ಸಾಲ ಪಾಲ ಅಂತ ತೆಗ್ಸಕ್ ಹೋಗ್ಬೇಡ.
ಹಂಗಲ್ವಾ, ನಿಂದು ಮದ್ವೆ ಮಾಡ್ಬೇಕು ಅಂತ ಎಲ್ಲರೂ ಮಾತಾಡ್ಕೊಂಡಿವಿ. ಅದೇ ರೊಕ್ಕ ನಿನ್ನ ಮದ್ವಿಗೆ ಒಂದು ಬಂಗಾರ ಬೆಳ್ಳಿ ಏನಾರ ಮಾಡ್ಸಕ್ ಬೇಕಲ್ಲ ಅಂತೇಳಿ ನಾನು ವಿಚಾರ ಮಾಡಿದ್ದೆ. ಈಗ ಈ ಹುಡುಗರು ಚಲೋ ಸಿಕ್ಕು ಯಾವ್ದಾರ ಮದ್ವೆ ಗಿದ್ವಿ ಮಾಡಕತ್ರ ಬಂಗಾರ ಇದಕ್ಕಿದ್ದಂಗೆ ಮಾಡ್ಸಕ್ ರೊಕ್ಕ ಬೇಕಲ್ಲ. ಈಗ ನಾವ ನಮ್ಮ ಅಂಗಡಿ ಒಳಗೆ ದುಡ್ದು ಇದು ಮಾಡ್ತಿದ್ವಿ, ಸಾಲ ಹರಿತಿದ್ವಿ.
ಅಣ್ಣ, ಏನು ಅವಶ್ಯಕತೆ ಇಲ್ಲ. ಹಂಗಾರೆ ನೀನು ನಾ ದುಡ್ದಿದ್ರೊಳಗೆ ನನ್ನ ಮದುವೆ ಮಾಡ್ತೀಯನ? ನೀ ದುಡ್ದಿದ್ರೊಳಗೆ ನನ್ನ ಮದುವೆ ಮಾಡಲ್ಲನ?
ಅಯ್ಯೋ, ಹಂಗ್ಯಾಕಂತೀವ?
ಮತ್ತೆ ನಿಂದು ಬೇರೆ ನಾನು ಬೇರೆ ರೊಕ್ಕ ಅಂತನ? ಏನಿಲ್ಲ, ಅವಶ್ಯಕತೆ ನಡಿತೈತಿ. ಏನು ಈಗ ಕೊಟ್ಟುಗಟ್ಲೆ ನಾನೇನೇನೋ ದೊಡ್ಡ ಇದು ಅಲ್ಲ. ಮತ್ತು ದುಡ್ಡು ಅದನ್ನ ಹಂಗೆ ಇಟ್ಕೊಂಡು ಕುಂದ್ರ ಬದ್ಲಿ ಏನು ಅವರಾಗೆ ಬಾಯ್ ಬಿಟ್ಟು ಕೇಳೋವರೆಗೂ ನಾವು ಯಾಕಣ್ಣ ಕಾಯ್ಬೇಕು? ಐತಿ, ಕೊಟ್ಬಿಟ್ರೆ ಮುಗೀತು.
ಕರೆಕ್ಟ್ ಐತ್ ತಗೋ ನನ್ನ ಮಗಳು ಮಾಡಿದ ತೀರ್ಮಾನ. ಐತಿ, ಕೊಟ್ಟತಿ, ಮುಗಿದೋತು. ಆ ಇಟ್ಕೊಂಡು ಅವರೇ Shantakka ಯಾವಾಗ ಕೊಡ್ತಿ ರೊಕ್ಕ ಅಂತೇಳಿ ಬಂದು ಅವ್ರು ಕೇಳೋದು ಸರಿ ಅನ್ಸಂಗಿಲ್ಲ. ಒಳ್ಳೇದಾತು ಕೊಟ್ಟಿದ್ದು. ಈಗ 2 ಲಕ್ಷ ಎರಡು ರೊಕ್ಕ ಐತೆ ಅಂದ ತಕ್ಷಣ ನೋಡು ಸಂಬಂಧಿಕರು ಹೆಂಗೆ ಹೊಂಚಾಕ್ತಾರ. 2.5 ಲಕ್ಷ ರೂಪಾಯಿ ಬಂದು ಅಲ್ಲಿ ಇವ್ರ ತಮ್ಮ ಮುಂಡ ಮುಚ್ಕೊಂಡು ಹೋಗಿ ಆತು. ನಿಧಾನ ಅಂದ್ರೆ ಎದಿ ಮ್ಯಾಗ ಕಾಲಿಟ್ಟಿ.
ಅಲ್ರಿ ಪಾಪ, ನಮಗೇನಾರ ಅನು ಆಪತ್ತಂದ್ರ ಪಟ್ಟ ನಂಗೆ ಮುಂದೆ ಅವ ಬರಂಗಿಲ್ಲನ್ರಿ. ಏನಾದ್ ಕೊಟ್ರ ಬಿಡ್ರಿ, ಹಂಗ್ಯಾಕ್ ಮಾತಾಡ್ತೀರಿ?
ತಮ್ಮಲ್ಲ ಅದಕ್ಕೆ. ಅದ ನಮ್ಮ ಅಣ್ಣ ತಮ್ಗಳಿಗೆ ಕೊಡೋದಾದ್ರೆ ಕೊಡ್ತಿದ್ದೆ ನೀನು? ಹೇಳಿ ನೋಡೋಣ, ಗಿಡ್ಮುಳಿ ಹಗರಿಲ್ಲ ನೀನ.
ಪಾಪ ನಿಮ್ಮ ಅಣ್ತಮ್ಗಳು ಭಾಳ ಲಾಸರಾಗಿದ್ದ, ಅವ್ರಿಗೆ ಕೊಡಬಾರ್ದನ್ ಮತ್ ನಾನು. ಏನಾದ್ ಸುಮ್ನಿರ, ಅದೇನು ಬೇರೆ ಯಾರಲ್ಲ, ನನ್ನ ಮಗಳು ದುಡ್ದಿದ್ ರೊಕ್ಕ.
ಹ್ಞೂ, ನನ್ನ ಮಗಳು ಕೋರ್ಟ್ ಲಾಯರ್ ಅಕ್ಕನ ಅಂದಾಗ ಬೇಡ ಅಂತ ಚೀರಾಡ್ದಕ್ಕೆ ನೀನು ಸಪೋರ್ಟ್ ಮಾಡ್ದೇವ್. ನಾನು ಲೆಕ್ಕದಂತ ರೊಕ್ಕದ ಮೇಲೆ ಪೂರ್ತಿ ಅಧಿಕಾರ ನನ್ನ ಕೈಯಾಗಿದ್ದು, ನನ್ನ ಮೇಲೆ ನನಗಿತ್ತದು, ನನ್ನ ಕೈಯಾಗ ಕೊಡ್ಬೇಕಿತ್ತು ಆಕಿ ರೊಕ್ಕ ನಿನ್ನ ಕೈ ಕೊಟ್ಬಿಟ್ಟಾಳ.
ಹ್ಞೂ, ನಿಮ್ ಕೈಯಾಗ ಕೊಟ್ಟಿದ್ರೆ ಹೋಗಿ ಬಾರ ಖರೀದಿ ಮಾಡಿ ಬಂದ್ಬಿಡ್ತಿದ್ರಿ.
ಅಲ್ಲಿ ನಿನ್ನ 5 ಲಕ್ಷ ರೂಪಾಯಿಗೆ ಬಾರ್ ಖರೀದಿ ಮಾಡಕ್ಕಾಕತ್ತೆ? ಆ 20 ಇಯರ್ಸ್ ಓಲ್ಡ್ ಕಾಚ್ ಗೀಚ್ ಎಲ್ಲ ಇರ್ತಾವಲ್ಲೇ, ಸಾವಿರಾರು ರೂಪಾಯಿ ಮಾಲ್ ಇರ್ತೈತಿ ಒಳಗ. ಹಂಗೆಲ್ಲ ಖರೀದಿ ಗಿರೀದಿ ಮಾಡೋಕ್ಕಾಗಲ್ಲ. ಒಂದು 1,000 ರೂಪಾಯಿ ಇಟ್ಕೋತಿದ್ದೆ ಅಷ್ಟೇ.
ಈಗ ಅದು ಬಿಡ್ರಿ ಅವ, ಕೊಟ್ಟು ಬಂದೆ ಮುಗೀತಲ್ಲ. ಹ್ಞೂನವ, ಸರಿ ಹಂಗಾರೆ ನಂಗೆ ಲೇಟ್ ಆಕೈತಿ ಕೋರ್ಟಿಗೆ, ನಾ ಬರ್ತೇನವ, ಹೊತ್ತಾತು. ಜಳಕಕ್ಕೆ ನೀರು ಕಾದವನ? ಜಳಕಕ್ಕೆ ನೀರು ಕಾದಾವು ಅಂದ್ರ ಈಕಿ ಹೋಗ್ಯಾಳ ಜಳಕ ಮಾಡಕ. ಈಕಿ ಪೈತ್ರ ಬರ್ಲಿ, ಬಂದ್ಮೇಲೆ ನೀವು ಹೋಗು. ಹ್ಞೂ ಸರಿ ಆತು.
ಅವ ನಮ್ಮ ತಂಗಿ ಮನಿ ಜವಾಬ್ದಾರಿ ತಗೊಂಡ್ಬಿಟ್ಲ.
ಅಣ್ಣ ಬಾ, ಕುಂದ್ರ ಬಾ ಅಣ್ಣ. ಏನು ಭಾಳ ದಿನಕ್ಕೆ ಬಂದೆಪ್ಪ. ಇಲ್ಲೇ ಹುಟ್ಟೂರಾಗ ತಂಗಿ ಇದ್ರು ಒಂದ್ ಈಟ್ ನೋಡಕ್ ಬರೋದಿಲ್ಲ ನೀನು. ಏನು ಒಂದ್ ವಾರ ಆದ್ರೂ ಬಂದಿದ್ದೇ ಇಲ್ಲಪ್ಪ. ಕುಂದ್ರ, ಚಾ ಮಾಡ್ಕೊಂಡ್ ಬರ್ತೀನಿ.
ಇಲ್ಲ ಇಲ್ಲ, ಚಾಗಿ ಏನು ಬೇಡವಾ. ಅದು ನಿನ್ ಜೋಡಿ ಒಂಚೂರು ಮಾತಾಡೋದಿತ್ತಂತೇಳಿ ಬಂದೆ.
ಏನಣ್ಣ ಅದು ಮಾತ?
ಏನಿಲ್ಲ, ಅದು ಅದು ನನ್ನ ಮಗ ಅದೇನೋ ಮೊಬೈಲ್ ಶೋರೂಮ್ ತೆಗಿಬೇಕಂತ ಅದಾನಂತೆ. ಮೊಬೈಲ್ ಶೋರೂಮ್ ತೆಗಿಯಾಕ ಮತ್ತೆ ಬಂಡವಾಳ ಒಂದು ಸ್ವಲ್ಪ ಕಡಿಮೆ ಬಿದ್ದಿತ್ತು. ಅದಕ್ಕೆ ಹೆಂಗಿದ್ರು ಜ್ಯೋತಿಗೆ 5 ಲಕ್ಷ ರೂಪಾಯಿ ಬಂದೈತಿ ಅಂತ ಗೊತ್ತಾತ್ ಸುದ್ದಿ. ಅವ್ರ ಇವ್ರ ಕಡೆ ಸಾಲ ಮಾಡೋ ಬದ್ಲಿ ನಿನ್ನ ಕೇಳೋಣ ಅಂತೇಳಿ. ಎಂಥ ಸೂಪರ್ ಡೂಪರ್ ಹಿಟ್ ಕಾಂದಾನಿ ನಿಮ್ದು. 5 ಲಕ್ಷ ರೂಪಾಯಿ ಬೇಕಾಗಿತ್ತು. ಅಲ್ಲಲ್ಲ, ಅಡ್ಡಿ ಇಲ್ಲಲ್ಲ. ಶಿವಲಿಂಗ್ ಬರೀ 2.5 ಲಕ್ಷ ಅಂದ್ರೆ ನೀ 5 ಲಕ್ಷ ಅನ್ನಕತ್ತೀರಿ. ಆ ಅಲ್ಲ, 5 ಲಕ್ಷ ರೂಪಾಯಿ. ಅಲ್ಲ, ಹಾಂ ಹಾಂ.
ಅಣ್ಣ, ಥೋ, ಇನ್ನೊಂದು 2 ತಾಸು ಮುಂಚೆರ ಬಂದಿದ್ರೆ ಏಟಿತ್ತು ಅಷ್ಟಾರ ಕೊಡ್ತಿದ್ದೆಪ್ಪ. ಈಗ ನನ್ನ ಕಡೆ ಏಟು ಇಲ್ಲಲ್ಲ ಅಣ್ಣ.
ಯಾಕವ್ವ, ಏನಾತ?
ಅದು ಅಣ್ಣ, ಶಿವಲಿಂಗ ಬಂದಿದ್ದ ಈಗ. ಅದೇನೋ ಅವ್ನು ಹೆಂಡ್ತಿ ಏನೋ ಮಾಡ್ತಾಳ, ಅದು ಎಂತದ ಗಿಡದ ಅಂಗಡಿ ತೆಗಿತಾಳ ಏನೋ ಅಂದಂಗ ಆತಪ್ಪ. ಆ ಒಟ್ಟು ದಂಧೆಕ ಅವ್ರಿಗೆ ಒಂದ್ 2.5 ಲಕ್ಷ ಬೇಕ ಅಂತ ಬಂದ. ಹಂಗಾಗಿ ಅವ್ನು ಕೊಟ್ಟು ಕೊಟ್ಟೆ. ಉಳಿದಿದ್ದ 2.5 ಲಕ್ಷ ರೂಪಾಯಿ ನಾವು ಆ ಗಿರ್ಜಕ್ಕರ ಕಡೆ ಸಾಲ ಮಾಡಿದ್ವಲ್ಲ, ಆ ಸಾಲ ಹರಿದು ಬಂದ್ಬಿಟ್ಟೆ ಈಗ ಹೋಗಿ. 2 ತಾಸ್ನಾಗ ಎಲ್ಲ ರೊಕ್ಕನ ಚಟಚೂರ ಆತ.
ಪಾಪ, ಅಲ್ಲಿಂದ ಭಾರಿ ನಿರೀಕ್ಷೆಯಲ್ಲಿ ಬಂದು ಈ ರೀತಿ ಹತಾಶೆಯಿಂದ ಹಿಂದಿರುಗುವುದು ಭಾರಿ ಅಪಮಾನ ಅಲ್ಲವೇ? ಹೌದಾ? ಅಯ್ಯೋ, ಅವ ಇವ ಶಟಣ್ಣ ರಾಮ್ಯ ಸಿಕ್ಕ, ರಾಮ್ಯ ಸಿಕ್ಕ ಸಿಕ್ಕು ಹಂದಿ ಬಸಿಯನು ಇದ್ದ. ಇಬ್ರು ಕೂಡ ಮಾತಾಡ್ಕೊಂತ ನಿಂತು ಬಿಟ್ರು. ನಿಂತವ್ರ ಅದೇನೋ ಹೊಸ ಟ್ಯಾಕ್ಟ್ರಿ ತೊಗೊಂಡಾರಂತೆ ಆ ಹೊಲಕ್ಕೆ. ಆ ಹೊಸ ಟ್ಯಾಕ್ಟ್ರಿ ತೊಗೊಂಡಿದ್ದು ನೋಡ್ಬರ್ರಿ ಗೌಡ್ರ, ಹೆಂಗೈತಿ, ಮಸ್ತ್ ಐತಿ, ನೋಡ್ಬರ್ರಿ ನೋಡ್ಬರ್ರಿ ಅಂತೇಳಿ ಒಂದು ಸುಮ್ಮನೆ ಕಾಡಕತ್ರ. ನೋಡಕ್ಕೆ ಹೋದೆ. ಅಟತ್ಗೆ ಅಲ್ಲೇ ಚಾಗಿ ಎಲ್ಲ ತರಿಸ್ಬಿಟ್ರು. ಚುಮ್ಮರಿ ಅದು ಮಾಡ್ಕೊಂಡು ಅವ್ರ ಹೆಣ್ಮಕ್ಳು ಬಂದಿದ್ರು. ಚುಮ್ಮರಿ ತಿಂದು ಚಾಗಿ ಕುಡ್ದು ಒಂಚೂರು ಮಾತಾಡ್ಕೊಂಡು ಎದ್ದು ಬರೋ ಮಾಟ ಇಷ್ಟೊತ್ತಾಗ್ಬಿಡ್ತಲ್ಲ. ಥೋ, ಏನಪ್ಪ ಹಿಂಗಾಗ್ಬಿಡ್ತಲ್ಲ ಇದು. ಅದು ನಾನು ಬೆಳಗ್ಗೆನ ಹೊಂಟು ಬರಾಕತ್ತಿದ್ನವ, ಬರಾಕತ್ತಿದ್ದೆ. ಅದು ಥೋ, ನನ್ಗೆ ನಡಕ ಅವ್ರು ಸಿಕ್ಕಿ ಹಿಂಗೆ ಲೇಟ್ ಆಗ್ಬಿಡ್ತು ನೋಡು. ನನಗೆ ಗೊತ್ತಿದ್ದಿಲ್ಲ. ನಿಮ್ಮ ಅತ್ತಿಗೆಮ್ಮನ ಅಂದಿದ್ದ, ಹಿಂಗಂತ್ರಿ ಒಂದು ಸ್ವಲ್ಪ ಇಸ್ಕೊಂಬರ್ರಿ, ಈಗ ಸದ್ಯಕ್ಕೆ ಅನಿವಾರ್ಯಕ್ಕೆ ಆಕ್ಕತಿ ಅಂತೇಳಿ. ಓ, ಈ ಭವ್ಯವಾದಂಥ ದಿವ್ಯವಾದಂಥ ಬಹಳ ಉಪಯುಕ್ತವಾದಂಥ ಮಾಹಿತಿ ನಿಮ್ಮ ಶ್ರೀಮತಿಯವ್ರು ನೀಡ್ಯಾರ. ಇಂಥವೆಲ್ಲ ಭಾಳ ಚೆನ್ನಾಗಿ ಅವ್ರ ತಲೆ ಒಳಗೆ ಹೋಗ್ತಾವ ಬಿಡು. ಅದು ಕರೆ. ಈಗ ಮತ್ತೆ ಇಲ್ಲಲ್ಲ, ಏನು ಮಾಡೋದು ಈಗ? ಮೊಬೈಲ್ ಶೋರೂಮ್ ತೆಗಿಬೇಕಂತ ಮಾಡ್ಯಾನ. ತೆಗಿಬೇಕಾಗಿದ್ದ. ಇಂಜಿನಿಯರ್ ಓದಿದ್ನಪ್ಪ, ಇಂಜಿನಿಯರ್ ಅದು ಅದನ್ನೇ ಮಾಡ್ಕೊಂಡು ಹೋಗಿದ್ರೆ ಬೇಕಾದಂಗೆ ಆಕೈತಿ. ಈಗ ಏನ್ ಬೇಕಾದಂಗೆ ದುಡಿಯಾಕತ್ತಾಳ. ಅದನ್ನ ಇದು ಯಾವ್ದದು ಏಟು ಏಟು ಉಳ್ದಾವ ಹಿಂದಕ್ಕೆ ಅವ್ನು ಕಟ್ಟಿ ಪಾಸ್ ಮಾಡ್ಕೊಂಡ್ಬಿಡ್ಬೇಕು ಬೇಡ. ಇಂಜಿನಿಯರ್ ಕೆಲಸ ಭಾರಿ ತೆಲಿಬ್ಯಾನಿ ಮಾಡೋಕ್ಕಾಗಲ್ಲ ಅಂತಿದ್ದ ಒಟ್ಟು. ಆಮೇಲೆ ಅದು ಎಲ್ದ ಏನು ಕಟ್ಟಿ ಪಾಸ್ ಮಾಡ್ಕೊಂತ ನಾವ ಅವ್ನ್ಗೆ ಓದೋ ಇಂಟ್ರೆಸ್ಟ್ ಎಲ್ಲ ಐತಿ. ಆತ್ ಬಿಡುವ, ಸರಿ ಹಂಗಾರೆ ಮತ್ತೇನು ಮಾಡೋದು, ಬರ್ತೇನೆ.
ಅಲ್ಲ ಅಣ್ಣ, ಹಿಂಗ್ ಬಂದು ಹಿಂಗ್ ಹೊಂಟಲ್ಲಪ್ಪ, ಕುಂದ್ರು, ಚಾ ಕುಡ್ದೋಗುವಂತೆ.
ಇಲ್ಲವಾ, ಚಾಗಿ ಏನು ಬೇಡ, ಹೋಗ್ತೇನೆ. ಹಾಂ, ಬಂದ್ ಕೆಲಸ ಆಗ್ಲಿಲ್ಲಲ್ಲ ಮತ್ತೆ, ಅದಕ್ಕೆ ಓಡಿದ ನೋಡು. ಎಂಥ ಕಂಗೆಟ್ಟು ಫ್ಯಾಮ್ಲಿ ಏನಿಂದ. ಅಣ್ಣ ತಮ್ಮ ಪೈಪೋಟಿ ಮ್ಯಾಗ ಬಂದ ರಂಗ ನಾಲಿಗೆ ಚಾಚ್ಕೊಂಡ ನನ್ನ ಮಗಳ ರೊಕ್ಕಕ್ಕೆ. ರೊಕ್ಕ ಐತಿ ಅಂದ್ರೆ ಹೆಂಗೆ ಹುಕುಂ ಹುಕುಂ ಹಾಕ್ತಾರ ನೋಡು. ಕರೇನ, ರೊಕ್ಕದಿಂದ ನೆಮ್ಮದಿ ಸಿಗ್ತೈತೆ ಅನ್ನೋದು ಸುಳ್ಳು. ರೊಕ್ಕ ಬಂದಂಗು ಸಂಬಂಧಗಳು ದೂರಕ್ಕವೆ ಹೊರತು ಸಮೀಪ ಆಗಕ್ಕೆ ಸಾಧ್ಯಲ್ಲ. ರೊಕ್ಕ ಐತಿ ಅಂದ್ರೆ ಏನಾರ ಒಂದು ಅವಶ್ಯಕತೆ ಹುಟ್ಕೊಂತತಲ್ಲ.
ಅಯ್ಯೋ ಬಿಡ್ರಿ, ಹೋಗ್ಲೆ ತಗ. ನಮ್ಮ ಅಣ್ಣ ಬಂದಿರಕಿಲ್ಲ, ನಮ್ಮ ಅತ್ತಿಗೆ ಮುಂದೆ ಎಲ್ಲ ಪಿತೂರಿ ಹೇಳಿ ಕಳ್ಸಿರ್ಬೇಕು.
ಒಳ್ಳೆ ಕೆಲಸ ಮಾಡಿಲ್ಲ ನನ್ನ ಮಗಳು. ಹಾವಿನ ಹುತ್ತಕ್ಕೆ ಹಾಕಿದಂಗ ನಿಮ್ಮ ಅಣ್ಣ ಕೊಟ್ಟಿದ್ರ ರೊಕ್ಕನ ಯಾವಾಗ ಬರ್ತಿದ್ವೋ ಏನೋ ತಗ. ಸಾಲನಾರ ಹರಿತಲ್ಲ ನಮ್ದು. ಲೇ, ಈಕಿನ ಚಾ ಕೊಡ್ಲಿ, ನನ್ನ ಕೆಲ್ಸಕ್ಕೆ ಹೊತ್ತಕತಿ. ಏನ್ ಯಾವ ಒಂದು ಚಾ ಕೊಡ್ವಿ.
ಹ್ಞೂ ರೀ, ಕೊಡ್ತೇನೆ. ಅಯ್ಯೋ ದೇವ್ರ, ಒಂದು ಪೂಜೆ ಮಾಡಕ್ಕೂ ಬಿಡಲ್ಲಪ್ಪ ಆತಗ. ಮತ್ ನಾ ಪಟ ಪಟ ಇದನ್ನ ಮುಗಿಸ್ಕೊಂಡು ಉಪ್ಪಿಟ್ಟಿಗೆ ಹೆಸರಿಟ್ಟೇನೆ, ಒಗ್ಗರಣೆ ಹಾಕಿ ದಡ ದಡ ಅಂಗಡಿಗೆ ಹೋಗ್ಬೇಕು, ಗೊತ್ತಾತ. ಇದು ಪವಿತ್ರ, ನಾ ಹಾಕೇನ್ ತಗೋ. ನಾ ಉಪ್ಪಿಟ್ಟು ಹಾಕೇನ್, ರವ ರವ ನೀರಿಗೆ ಉಪ್ಪಾಗಿ ಇದು ರವ ಹಾಕೇನಿ, ಉಪ್ಪಿಟ್ಟು ಆಗೈತೆ, ಬಾಯಿ ಮುಚ್ಚಿಟ್ಟೇನಿ. ಚಾ ಅವ್ನ್ ನಾ ಕೊಡ್ತೇನೆ, ಹೋಗಿ ನಿಂದೇನಾರು ಕೆಲಸ ಇದ್ರೆ ಮಾಡ್ಕೊ. ಅಯ್ಯೋ ಅತ್ತಿ, ನಿಂಗೆ ಪುಣ್ಯ ಬರ್ಲತ್ತಿ. ಕರೆನ ನಿನ್ನ ಸೊಸೆ ಆಗಾಕ ಅದು ಎಟ್ಟು ಪುಣ್ಯ ಮಾಡೇನೆ ಎತ್ತಿ ನಾನು. ಪಾಪ ಮಾಡಿದೇನ, ಚಲೋ ತಗೋ ಎತ್ತಿ. ಹಂಗಾರೆ ನಾನು ಅಂಗಡಿ ಕಡೆ ಹೋಲೆ, ಹೊತ್ತಕತ್ತೈತಿ. ಅತ್ತಿ, ಮಧ್ಯಾಹ್ನಕ್ಕೆ ಏನು ಮಾಡಲಿ? ದೌಡ್ ಬರ್ಲೇನ? ಇವತ್ತೊಂದು ಚೂರು ಎಳ್ಳು ತಡ ಆಗಿಬಿಡ್ತು, ಅಡ್ಗಿನೂ ಮಾಡಿಲ್ಲತ್ತಿ ನಾನು. ಇರ್ಲಿ ಹೋಗಿ, ಏನಾಗಲ್ಲ. ಏನಾರ ಮಾಡ್ತೇನೆ ಹೋಗಿ, ನಾನು ನಂಗೆ ನೀಗಿದ್ ಮಾಡ್ತೇನೆ ಹೋಗು.
ಹ್ಞೂ ಆಯ್ತತ್ತಿ. ಅತ್ತಿ ಹಂಗೆ ಕಾಲು ನೋವು ಅನ್ನಕತ್ತಿದ್ದಲ್ಲತ್ತಿ, ಆ ಕಾಲು ನೋವಿಗೆ ಚಲೋದು ಒಂದು ಎಣ್ಣೆ ಮೆಡಿಕಲ್ ಶಾಪ್ನಾಗ ಕೇಳಿ ಅದ್ ತೊಗೊಂಬರ್ತೀನಿ. ಆಮೇಲೆ ಒಂದೆರಡು ಫೋನ್ಯಾಗೂ ನೋಡಿಟ್ಟೇನಿ, ಮನ್ಯಾಗ ಹೋಮ್ ಮೇಡ್ ಆಯುರ್ವೇದಿಕ್ ಏನೇನು ಮಾಡ್ಬೋದು ಅಂತೇಳಿ. ಅವನ್ನೆಲ್ಲ ಮಾಡಿ ನಿನ್ನ ಕಾಲಿಗೆ ಹಚ್ತೇನತ್ತಿ, ನೋವು ಕಡಿಮೆ ಆಕತಿ ಏನತ್ತಿ? ಹಾಂ, ಸಂಜೆಗೆ ಬಂದು ಮಾಡ್ತೇನೆ, ಈಗ ಲೇಟ್ ಆತತಿ. ನಾ ಒಂದಿಟ್ಟು ಹೋಗಿ ಇದು ಕೆಲಸದ ಹೋಗ್ಬೇಕು.
ನಾಷ್ಟಾನಾರ ನಿನಗೂ ಹಾಕೊಂಡು ನನಗೂ ತಂದು ಕೊಡು.
ಹಾಂ, ಹ್ಞೂ ಹ್ಞೂ, ತಂದೆ ತಂದೆ.
ಅವ ನಾನು ಹಂಗಾರೆ ರೆಡಿಯಾಗಿ ಏನ ಹೋಗ್ತೀನವ, ಕೆಲ್ಸಕ್ಕೆ ಲೇಟ್ ಆತು.
ಹ್ಞೂನಪ್ಪ, ಕೆಲಸ ಕೆಲಸ ಅಂತ ಮೂರೊತ್ತು ಇದ್ರ ಕಡೆನೇ ಲಕ್ಷ ಕೊಡಾಕತ್ತೀರಿ, ಒಂಚೂರು ಮಕ್ಕಳು ಮೊಮ್ಮಕ್ಕಳ ಕಡೆ ಲಕ್ಷ ಕೊಡ್ರಿ.
ಹ್ಞೂ ಆಯ್ತು ಬೇ, ದವಾಖಾನಿಗೆ ಹೋಗಿ ಬರ್ತೀವಿ. ಹ್ಞೂ.
ನಮ್ಮ ಜ್ಯೋತಿಗೆ ಒಂದು ಒಳ್ಳೆ ಕಡೆ ವರ ಸಿಕ್ಕೊಂದು ಮದುವೆ ಆತಂದ್ರೆ ಪುಣ್ಯ ಬರ್ತೈತಿ. ಅಕ್ಕ ಅಕ್ಕ, ಸರೋಜಕ್ಕ, ಅಯ್ಯೋ ಬಂದ್ಲು. ನನ್ನ ಗಂಡ ರೊಕ್ಕ ಇಸ್ಕೊಂಡಿದ್ದು ಗೊತ್ತಾಗಿರ್ಬೇಕು. ಅಲ್ಲ, ಈ ನನ್ನ ಗಂಡ ಇನ್ನೂ ಬರಲೇ ಇಲ್ಲ ಇಷ್ಟೊತ್ತಾತು. ಅಲ್ಲ, ಒಂದು ಅಕ್ಕನ ಮನೆಗೆ ಹೋಗ್ಬರಕ್ಕ, ಅಕ್ಕ ಇದು ತಂಗಿ ಮನೆಗೆ ಹೋಗ್ಬರಕ್ಕೆ ಇಷ್ಟೊತ್ತನ ಬೇಕಾ? ಏನು ರೊಕ್ಕ ಇಸ್ಕೊಂಡು ಎತ್ತ ಹೋದ್ನ ಯವ್ವ ಇವ? ಹ್ಞೂ, ಏನಾರ ಆಗಲಿ, ಈಕಿ ಬಂದ್ಲು. ಈಕಿಗಿಂತ ಮುಂಚೆ ನಾನು ನಾಟಕ ಮಾಡ್ಬಿಡ್ಬೇಕು. <laughs> ಬಾರ ಪೈತ್ರ ಬಾ. ಥೋ ಪೈತ್ರ, ಬೇಜಾರು ಮಾಡ್ಕೋಬೇಡ ಪೈತ್ರ. ಯಾಕಕ್ಕ? ಥೋ, ನಾನು ಅದೇ ಹೇಳಕ್ ಬಂದಿಲ್ಲ ಅಕ್ಕ, ರೊಕ್ಕ ನಮ್ಮ ಮನೆಯವ್ರು ಹೋಗಿದ್ರು ಅದನ್ನ ಹೇಳತ್ತಿರೋದು. ಥೋ, ನನಗೂ ಗೊತ್ತಾಗಿಲ್ಲ ಹಿಂಗೆ ಆಕತ್ತೆ ಅಂತೇಳಿ. ಅಲ್ಲ, ನಾನು ನಿಂಗಲ್ಲ ನಾ ಹೇಳಿದ್ದೆ, ರೊಕ್ಕ ಇಸ್ಕೋರ್ ಶಾಂತಕರ, ಶಾಂತವನ್ ಕಡೆ ರೊಕ್ಕ ಇಸ್ಕೋ ಮಾಡನ್ನು ನೀ ಯಾವಾರ ಅಂತೇಳಿ. ಹ್ಞೂ ಹೌದು, ನೀವೇ ಹೇಳಿದ್ದು. ಮತ್ತೆ ನಾನು ನಿಂಗೆ ಇದು ಮಾಡ್ತೇನೆ ನಾನು. ಅಥವಾ ನನ್ನ ಗಂಡ ಯಾವಾಗ ಹೋಗಿ ರೊಕ್ಕ ಇಸ್ಕೊಂಡು ನಂಗೆ ಗೊತ್ತೇ ಇಲ್ಲ. ಅದೇ ನನ್ನ ಮಗ ಅದೇನೋ ಮೊಬೈಲ್ ಶೋರೂಮ್ ತೆಗಿಬೇಕು ಅಂತಿದ್ದ, ಅದನ್ನು ಗೊತ್ತಾಗಿ ರೊಕ್ಕ ಬಂದು ಸುದ್ದಿ ಗೊತ್ತಾಗಿ ಪಟ್ಟಂತ ಇಸ್ಕೊಂಡ್ಬಿಟ್ಟಾರ ಏನೋ ಅವ್ರು. ಥೋ, ಈಗೇನು ಶಿವಲಿಂಗ ಹೋಗಿ ಹಂಗ ಹೊಳ್ಳಿ ಬಂದಾನ, ಏಟು ಇಲ್ಲ ಇಲ್ಲ ಅಂತನ 5 ಲಕ್ಷ ರೂಪಾಯಿನೂ ಇಸ್ಕೊಂಡ್ಬಿಟ್ರಂತ ಇವರು. ಹ್ಞೂ ಥೋ, ಬೇಜಾರು ಮಾಡ್ಕೋಬೇಡ, ನಾನೇನು ಇಸ್ಕೊ ಅಂದಿಲ್ಲವ, ಮತ್ತು ನನಗೆ ಗೊತ್ತೇ ಇಲ್ಲ ಇದು ವಿಚಾರ, ಅವರೇ ಹೋಗಿ ಇಸ್ಕೊಂಡಾರ. ಈಗ ನಿನಗೆ ಏನು ಮಾಡ್ತೀಯ ಮತ್ತು? ಏನೋ ಗಿಡದ್ದು ನರ್ಸರಿ ತೆಗಿತೀನಿ ಅಂದಿದ್ದೆಲ್ಲ, ಮತ್ತು ಈಗ ಏನು ಮಾಡ್ತೀಯ ಈಗ? ಹ್ಞೂ ಥೋ ಪಾಪ, ನಿಂಗೆ ಭಾಳ ಬೇಜಾರಾತನ ಅಲ್ಲ. ಏನಾರ ಬಂಗಾರ ಸಾಮಾನು ಇದ್ರೆ ಒತ್ತಿ ಇಟ್ಟು ರೊಕ್ಕ ತೆಗಿತೀಯನ್ ನೋಡ. ಎಲ್ಲ ನಿನ್ನ ಹಂಗಾರ ನಿನ್ನ ಗಂಡನ ಕಳ್ಸಿಯ ನೀ ರೊಕ್ಕ ಇಸ್ಕೊಂಬರಕ್ಕ? ಏನು ಬೆರಿಕಿದಿ ನೀನು? ಇನ್ನೊಂದ್ಸಲ ವಾಷಿಂಗ್ ಮಿಷನಿಗೆ ಅರ್ಬಿ ತೊಗೊಂಡು ಬಾ ನೀನು, ಐತ್ ನಿನಗೆ. ಅಲ್ಲ ಮತ್ತೆ ಏನೋ ಒತ್ತ ಒತ್ತಿ ಹಚ್ಚಿ ಹೋಗು ಹೋಗು ಅನ್ನತ್ತಿದ್ದಲ್ಲ, ಈಗ ನೋಡಿದ್ರೆ ಗೊತ್ತಿಲ್ಲಂತಿ. ಹಾ, ಅಯ್ಯೋ ಅತ್ತಿಯರ, ನಾನು ನನ್ನ ಮಗಗೆ ಹೋಗ್ ಹೋಗ್ ಅನ್ನತ್ತಿದ್ದ, ಎಲ್ಲರ ಕೆಲ್ಸಿದ್ರೆ ಹುಡ್ಕೋ ಹೋಗಂತ ಭಯ ಆತಿದ್ದೆ. ನಾನು ಇವ್ರಿಗೆ ಯಾಕೆ ಹೋಗನ್ಲಿ? ಥ, ನೀವು ಏನು ಕೇಳಿಸ್ಕೊಂಡು ಏನು ಹೇಳ್ತೀರಿ ಏನಪ್ಪ ಅತ್ತಾಗ? ಅಲ್ಲಿ ಮಕ್ಕೊಂಡವ್ರಿಗೆ ಹೆಂಗೆ ಕೇಳ್ತೈತಿ? ಅತ್ತಾಗ ಮಕ್ಕೊಂಡಿರ್ತೀರಿ ನೀವು ಕೊನೆಗ. ಸುಮ್ಮನೆ ಇರ್ರಿ. ಈ ಪವಿತ್ರ ಏನು ಅನ್ಕೋಬೇಕು, ಈಕಿ ರೊಕ್ಕ ಇಸ್ಕೊಂತಾಳ ಅಂತ ಗೊತ್ತಾಗತ್ಲೆ ನಾನು ನನ್ನ ಗಂಡನ್ ಬಂದು ಇಲ್ಲಿಂದ ರೊಕ್ಕ ಇಸ್ಕೊಂಬ ಅಂತ ಕಳ್ಸೇನಿ ಅನ್ನಂಗೆ ಆಗಂಗಿಲ್ಲನ? ನನಗೆ ಗೊತ್ತೇ ಇಲ್ಲದ ವಿಚಾರ. ಪವಿತ್ರ ಬೇಜಾರು ಮಾಡ್ಕೋಬೇಡವ. ಇದು ಗೌರಿ, ಅದು ಆಗಲ್ ಫೋನ್ನೇ ಪವಿತ್ರನ ಜೊತೆ ಮಾತಾಡಿದೆ, ಪವಿತ್ರ ಪವಿತ್ರ ಅಂತ ಬಂದ್ಬಿಡ್ತೆ. ಹ್ಞೂ ಗೌರಿ, ಅದೇ ಬೇಜಾರು ಮಾಡ್ಕೋಬೇಡ ಗೌರಿ. ಬೇಜಾರು ನಾನು ಯಾಕಕ್ಕಾಗ್ಲಿ? ಅಲ್ಲ, ನೀವು ಯಾಕೆ ಹಿಂಗೆ ಹೇಳತ್ತೀರ ನಂಗೆ ಅದೇ ಅರ್ಥ ಆಗವಲ್ದ. ಇವ್ರು ಇಸ್ಕೊಂಬಂದ್ರಪ್ಪ, ರೊಕ್ಕ ಇಸ್ಕೊಂಡ್ ಬಂದ್ರಿ ಇವರು. ಹಾಂ, ಇಸ್ಕೊಂಬಂದ್ರ? ಹಂಗಾರೆ ಶಿವಲಿಂಗನ ಇಸ್ಕೊಂಬಂದನ? ಹ್ಞೂ ಅಕ್ಕ, ಇವ್ರ ಕೆಲಸದಿಂದ ಬಂದ್ರೆ ಬಂದ ತಕ್ಷಣ ಹೇಳಿದೆ, ಹೇಳಿದ ತಕ್ಷಣ ಹೋಗೇ ಬಿಟ್ರು. ಹೋಗಿ ಪಟ್ಟಂತ ಇಸ್ಕೊಂಡೇ ಬಂದ್ಬಿಟ್ರು. ಇಸ್ಕೊಂಬಂದು ಮತ್ತೆ ನನ್ನ ಕೈ ಕೊಟ್ಟಾತು. ಅದನ್ನೇ ಹೇಳಕ್ಕಂತೇಳಿ ಬಂದೆ ನಾನು ನಿಮ್ಗೆ. ಇಸ್ಕೊಂಬಂದೆ ನೀ ಚಲೋ ಆತು ನೀವು ಹೇಳಿದ್ದು ಅಂತೇಳಿ ಅದನ್ನ ಹೇಳಕ್ ಬಂದೆ ನಾನು.
ಹೌದಾ? ಹಾಂ, ನನಗೆ ನಿಮ್ಮನೆ ಮಾತಾಡಿ ಬಂದ್ಮೇಲೆ ವಿಚಾರ ಗೊತ್ತಾತು, ಇವರು ರೊಕ್ಕ ಇಸ್ಕೊಳಕ್ಕೆ ಹೋಗ್ಯಾರ ಅನ್ನೋದು. ಅಯ್ಯೋ, ನಾನು ಹಂಗಾರ ಗೌರಿಗೆ ಹೇಳ್ಬಿಟ್ಟಿದ್ನಲ್ಲ, ಏನು ಮಾಡೋದೀಗ ಅಂತ ಅದೇ ಯೋಚನೆ ಒಳಗಿದ್ನೆ ನಾನು. ಒಳ್ಳೇದಾತ್ ಬಿಡು, ನಿನ್ನ ಗಂಡ ಇಸ್ಕೊಂಬಂದಾನಲ್ಲ, ಪುಣ್ಯ ಬರಲಿ. ಪುಣ್ಯ ಬರಲಿ. ಇಸ್ಕೊಂಬಂದು ಎಷ್ಟೊತ್ತಾತ? ಒಂದು 2 ತಾಸು ಆತ. 2 ತಾಸು ಆತ. ಹ್ಞೂ, ಆಗಲಿ, ಒಳ್ಳೇದಾಗಲಿ ಒಳ್ಳೇದಾಗಲಿ. ಎತ್ತಾಗ ಒಟ್ಟು ಏನೋ ಒಂದು ಮಾಡ್ಬೇಕಂತದ್ಯಲ್ಲ, ಅದು ಒಳ್ಳೆ ರೀತಿ ಒಳಗೆ ನಡೀಲಿ. ನಂದು ಆಶೀರ್ವಾದ ಯಾವಾಗೂ ಇರ್ತೈತಿ. ಒಳ್ಳೇದಾಗಲಿ ನಿನಗಂತೇಳಿ ಬಯಸ್ತೇನೆ ನಾನು. ಹತ್ರ ನಂಗೆ ಭಾರಿ ಖುಷಿ ಆತು ನೀ ರೊಕ್ಕ ತೊಗೊಂಡು. ಈಗ ಯಾವಾಗ ಹೋಗ್ಬೇಕಾಗತ್ತೆ ಜಾಗ ನೋಡಕ್ಕೆ? ಆದರೂ ಇಲ್ಲಿಂದ ಹುಬ್ಬಳ್ಳಿ ಪೇಟೆಗೆ ಅಲ್ಲಿ ಹೋಗಿ ನಿಂಗೆ ಗಿಡದ ವ್ಯಾಪಾರ ಮಾಡಕ್ಕೆ ಜಾಗ ಹುಡ್ಕ ತ್ರಾಸ ಆಕತ್ತನಲ್ಲ? ತ್ರಾಸ ಯಾಕಕ್ಕ? ನನ್ನ ಗೆಳತಿಯರ್ ಅದಾರಲ್ಲ, ನನ್ನ ಫ್ರೆಂಡ್ಸ್ ಅದಾರ, ಗಂಡ್ಮಕ್ಳು ಅದಾರ, ಹೆಣ್ಮಕ್ಳು ಅದಾರ. ಅವ್ರಿಗೆ ಹೇಳೇನಿ, ಬೆಳಗ್ಗೆನೆ ಫೋನ್ ಮಾಡಿ ಹ್ಞೂ ಅಂದಾರ. ಸಂಜೆ ಮಟ್ಟ ಏನು ಅನ್ನೋದು ಹೇಳ್ತೇನೆ ಅಂದಾರ. ಒಳ್ಳೆ ಜಾಗ ಅವರೇ ಹುಡುಕಿ ಹೇಳ್ತಾರೆ. ಹುಡುಕಿ ಅನ್ನೋಕೇನೋ ಅವ್ರಿಗೆ ಗೊತ್ತಿರ್ತತಲ್ಲ, ದಿನ ಓಡಾಡೋ ದಾರಿನೇ, ಎಲ್ಲಿ ಮಾಡಿದ್ರೆ ಚಲೋ, ಎಲ್ಲಿ ಮಾಡಿದ್ರೆ ಏನು ಆಕೈತೆ ಅನ್ನೋದು ಅವ್ರು ಹೇಳ್ತಾರೆ. ಹಾಂ, ಓ ಹೌದೌದು, ಅದೆಲ್ಲ. ಹಾಂ ಹಾಂ, ಸರಿ ವಾ, ಒಳ್ಳೇದಾಗಲಿ. ಒಟ್ಟು ನಿನಗೆ ಸಿಕ್ಕಿದ್ದು ಭಾಳ ಖುಷಿ ಆಯ್ತು ನನಗೆ. ಒಟ್ಟು ಇಸ್ಕೊಂಬಂದನ? ಎಷ್ಟು ಇಸ್ಕೊಂಬಂದನ? 2.5. 2.5 ನಿನ್ನ ಕೆಲ್ಸಕ್ಕೆ ಅಷ್ಟು ಸಾಕಲ್ಲ. ಹಾಂ ಸರಿ ಅಕ್ಕ, ಹಂಗಾರೆ ನಾ ಬರಲೆ? ಹ್ಞೂ, ಅದ ನೀ ಹೇಳಿದ್ದಲ್ಲ, ಅದೇ ಒಳ್ಳೇದಾತಂತ ಹೇಳಕ್ಕೆ ಬಂದೆ. ಚಲೋ ಆತು ಅಕ್ಕ, ಹಂಗಾರ ನಾ ಬರ್ತೇನೆ. ಮತ್ತು ನಾನು ಇನ್ನು ಫೋನು ಏನು ಬಂದ್ಗಿಂದವ ಏನೋ, ಫೋನನ್ನು ಮನೆ ಬಿಟ್ಟು ಬಂದ್ಬಿಟ್ಟೇನೆ, ನೋಡ್ತೇನೆ ಹೋಗಿ. ಆಮೇಲೆ ಗಿಡದ ನರ್ಸರಿ ಮಾಡ್ಬೇಕಂತದೇನಲ್ಲ, ಅದಕ್ಕೊಂಚೂರು ಆ ಯೂಟ್ಯೂಬ್ನಾಗೆಲ್ಲ ನೋಡಿ ಮಾಹಿತಿ ತಿಳ್ಕೊಬೇಕಾಗೈತಿ. ಅತ್ತೇರ, ಅದು ನಾನು ಗಿಡದೊಂದು ನರ್ಸರಿ ಮಾಡ್ಬೇಕಂತದೇನೆ, ಅದನ್ನೇ ನಿಮ್ಮ ಹತ್ರ ಹೇಳೋಣ ಅಂತ ಬಂದೆ. ನಾನು ಈ ವ್ಯಾಪಾರ ಏನಾರ ಮನ್ಯಾಗ ಕುಂತು ಏನು ಮಾಡೋದು, ಅದನ್ನ ಮಾಡೋಣ ಅಂತ. ಮಾಡವ ಮಾಡ ಮಾಡ, ಏನಾರ ಮಾಡು, ಒಳ್ಳೇದಾಗಲಿ, ಒಳ್ಳೇದು ಆರಾಗಿರ್ರಿ. ಹ್ಞೂ ಅತ್ತೇರ, ನಿಮ್ಮ ಆಶೀರ್ವಾದ ಇರಲಿ. ಹ್ಞೂ, ಅದು ಏನಾರ ಓಪನಿಂಗ್ ಇತ್ತಂದ್ರೆ ನಿಮ್ಮ ಕೈಲೇ ಟೇಪ್ ಕಟ್ ಮಾಡಿಸ್ತೇನೆ. ಅಕ್ಕ, ನಾ ಏನು ಬರ್ತೇನೆ. ಆಮೇಲೆ ವಾಷಿಂಗ್ ಮಿಷನಿಗೆ ಬಟ್ಟೆ ಹಾಕಿತ್ತಲ್ಲಕ್ಕ, ಒಣಗ್ಯಾವ ನೋಡ್ರಿ, ನಿಮ್ಮ ಬುಟ್ಟಾಗ ಎಳೆದಿಟ್ಟೇನಿ, ತಕೊಂಬಂದು ಒಣಾಕೋರಿ. ಹ್ಞೂನವ. ಹಾಂ. ಅಯ್ಯೋ ದೇವ್ರೆ, ಈ ನನ್ನ ಗಂಡ ರೊಕ್ಕ ಇಸ್ಕೊಂಬರಕ್ಕೆ ಹೋಗೈತಂತ ನಾನು ಮಾಡೇನಿ. ನನಗೆ ಬರ್ತಾ ಇರೋ ಸಿಟ್ಟಿಗೆ ಅನ್ಕೊಂಡಿದ್ದು ಯಾವುದು ಹೋಗಲ್ಲ.
ನೀವು ಸರೋಜಾ.
ಅಲ್ರಿ, ರೊಕ್ಕ ಇಸ್ಕೊಂಬರೋವ್ರಂತ ಎಷ್ಟು ಗಡ ಹೇಳಿ ಕಳ್ಸೀನಿ ನಿಮ್ಗೆ. ಏನ್ರಿ ಮಾಡಕತ್ತಿದ್ರಿ? 2.5 ಲಕ್ಷ ಇಸ್ಕೊಂಬಂದ್ರೆ? ಹ್ಞೂ.
2.5 ಲಕ್ಷನೂ ಇಲ್ಲ, 1 ಲಕ್ಷನೂ ಇಲ್ಲ.
ಯಾಕ?
ಅದು ನಾ ಹೋಗೋ ಮಟ್ಟ ಅಂದ್ರೆ ಶಿವಲಿಂಗನು ಬಂದಿಸ್ಕೊಂಡೋಗ್ಯಾನ, ಉಳಿದಿದ್ ರೊಕ್ಕ ಒಟ್ಟು ಒಯ್ದು ಆ ಗಿರ್ಜಕರ್ ಸಾಲ ಇಸ್ಕೊಂಡಿದ್ಲಲ್ಲ ನಮ್ಮ ತಂಗಿ, ಅದನ್ನು ಹರಿದ್ಬಿಟ್ಟಾಳ. ಇರ್ಲಿ ಬಿಡ, ಹೋಗ್ಲಿ, ನಿಧಾನಕ್ಕೆ ರೊಕ್ಕ ಜೋಡಿಸಿ ಓಪನ್ ಮಾಡಪ್ಪ ಅಂದ್ರಾತ.
ರೀ ರೀ ರೀ, ನನಗೆ ಬರೇ ರೊಕ್ಕದ ಒಂದ ಅಲ್ಲ ರೀ, ಆ ಗೌರಿ ಮುಂದೆ ಬರ್ತಾಳ, ಅದೇ ನನ್ನ ಹೊಟ್ಟೆ ಸಂಕಟ ಆಗ್ತಾ ಇರೋದು. ರೊಕ್ಕ ಸಿಗ್ಲಿಲ್ಲ ಅಂದ್ರೆ ನಾಯಿಗತೆ ಮನ್ಯಾಗ ಕುಂದಿರ್ತಿದ್ಲು. ರೊಕ್ಕ ಸಿಕ್ತಲ್ಲ, ಈಗ ಆರಾಮ್ ಹೊಕ್ಕಾಳ. ಈಗ ಹೋಗೋದೇನೋ ಮಾಡ್ಬೇಕು ಅಂತದಳ, ಅದನ್ನ ಮಾಡಿ ಕೈ ತುಂಬ ರೊಕ್ಕ ಬಾಸ್ತಾಳ. ನಾನು ಮಾತ್ರ ಹತ್ತತ್ತು ರೂಪಾಯಿಗೂ ಮಗನ ಕಡೆ, ಸೊಸಿ ಕಡೆ, ಗಂಡನ ಕಡೆ ಕೈ ಚಾಚ್ಕೊಂಡು ಬಿದ್ದೇನಿಲ್ಲ. ಓ ಹಾಳಾದ ತಗ, ಥು, ಎಂಥ ಬುದ್ಧಿಗೆಡಿ ಕೆಲಸ ಮಾಡ್ಕೊಂಡೆ ನಾನು. ನಿಮ್ಮನ್ನು ಕಳ್ಸೋ ಬದಲಿ ನಾನೇ ಹೋಗಿದ್ರೆ ಅಕ್ಕಿತ್ತು. ಹೌದು, ನೀವು ನೇರವಾಗಿ ಇಲ್ಲಿಂದ ಬಿಟ್ಟರೆ ಸೀದಾ ಅವ್ರ ಮನೆಗೆ ಹೋದ್ರೆ ಹೋಗಿದ್ರಷ್ಟೊತ್ತಿ ರೊಕ್ಕ ಸಿಗ್ಬೇಕಿತ್ತಲ್ಲ ನಿಮಗೆ. ಯಾಕಂದ್ರೆ ಶಿವಲಿಂಗ ಬಂದು ಈಗ 2 ತಾಸು ಆತಂತೆ. 2 ತಾಸು ಆಗಿಲ್ಲ ಏನ, ಯಾರಿಗೆ ಗೊತ್ತು.
ಅದು ದಾರ್ಯಾಗ ಹಂದಿ ಬಸ್ಯ
ಇವ ಸಿಕ್ಬಿಟ್ರ. ಅವರು ಹೊಸ ಟ್ರ್ಯಾಕ್ಟರ್ ತಗೊಂಡಿದ್ರು ಅಂತ ಅದನ್ನ ನೋಡ್ಬಾ ನೋಡ್ಬಾ ಅಂತ ಕರೆದ್ರು. ಅವ್ರ ಹೆಣ್ಮಕ್ಳು ಚುಮ್ಮರಿ ಚಾ ಅಂತೆಲ್ಲ ಮಾಡ್ಕೊಂಡ್ ಬಂದಿದ್ರು, ಮಸ್ತಾಗಿದ್ವು. ಅದ್ ತಿಂದು ಮಾತಾಡ್ಕೊಂತ ಕುಂತು ಆಮೇಲೆ ಹೋದೆ ಈಕಿ ಮನೆಗೆ. ಇಷ್ಟೊತ್ತಿಗೆ ಅಲ್ಲೇ ಮುಗ್ದೇ ಹೋಗಿತ್ತು.
ಎಂಥ ಬೇಜವಾಬ್ದಾರಿ ಅದೀರ್ರಿ, ಅಷ್ಟು ಹೇಳಿ ಕಳ್ಸೇನಲ್ಲ ನಿಮ್ಗೆ. ಹಾಂ, ಥೋ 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 ಥೋ, ನಿಮಗೆ ಹೇಳ್ತೇನಲ್ಲ ನಾನು, ನನ್ನ ಚಪ್ಪ ತೊಗೊಂಡು ನಾ ಹುಡ್ಕೋಬೇಕು ಮೊದಲು. ಎಂಥ ನಿಮ್ಮನ್ನು ಕಟ್ಕೊಂಡು ನನ್ನ ಜೀವನ ನರ್ಕ ನರ್ಕ ಆಗೈತಿ ಏನ. ಅಯ್ಯೋ ದೇವ್ರೇ, ಎಲ್ಲದಕ್ಕೂ ನಾನೊಬ್ಬಕ್ಕೆ ಬಡದಾಡ್ಬೇಕು, ಎಲ್ಲ ನಾನೊಬ್ಬಕ್ಕೆ ನೋಡ್ಕೋಬೇಕು. ಅದು ಮಗ ಕೇಳ್ತಾನೆ ಈಗ ಉತ್ತರ, ಅದು ಏನು ಹೇಳ್ತೀರಾ ಹೇಳ್ಕೊರಿ. ಎಲ್ಲ ನನ್ನ ಕರ್ಮ.